Hi friends, welcome back to my YouTube channel. ಏನಪ್ಪ ಹುಡುಗಿ ಕ್ಯಾಂಡಲ್ ಇಟ್ಕೊಂಡಿದ್ಲು ಅಂದ್ಕೊಂಡ್ರಾ? ಸೊ ಇವತ್ತಿನ ಸ್ಪೆಷಲ್ ವಿಡಿಯೋನೇ ಅದು. ನಾನಿವತ್ತು ಮನೆಯಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡ್ತೀನಿ. ಸೊ ಅರೇಂಜ್ಮೆಂಟ್ಸ್ ಹೇಗೆ ಮಾಡಿದೆ, ಅದಕ್ಕೆ ಏನೇನೆಲ್ಲ ರೆಸಿಪಿ ಮಾಡಿದೆ ನೋಡ್ಕೊಂಬನ್ನಿ.
ಸೊ ಇವಾಗ ನಾನು ಫಸ್ಟ್ ರೆಸಿಪಿ ಏನು ಮಾಡ್ತಿದ್ದೀನಿ ಅಂತಂದರೆ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಮ್ಯಾರಿನೇಟ್ ಮಾಡಿ ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಹಾಕ್ತೀನಿ. ಆ ರೀತಿ ಇಡೋದ್ರಿಂದ ಅದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾದರೆ ಬನ್ನಿ ಚಿಕನ್ ಕಬಾಬ್ಗೆ ಏನೇನು ಬೇಕಂತ ನೋಡೋಣ. ಆ್ಯಂಡ್ ಏನಪ್ಪ ಅಂತಂದರೆ ನಾನು ಯಾವುದನ್ನು ಔಟ್ಸೈಡ್ ಮಸಾಲಾನ ನಾನು ಹಾಕಲ್ಲ, ಹೋಮ್ ಮೇಡ್ ನಾನೇ ಮನೆಯಲ್ಲಿ ಚಿಕನ್ ಕಬಾಬ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ನಾನು ಮನೆಯಲ್ಲೇ ಹಾಕ್ಕೊತೀನಿ. ಸೊ ಏನೇನು ಹಾಕ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಇಲ್ಲಿ ನಾನು 1.5 kg ಚಿಕನ್ನಿಗೆ ಕಬಾಬ್ ಪೌಡರ್ನ ರೆಡಿ ಮಾಡ್ಕೋತಾ ಇದ್ದೀನಿ. 4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೋತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಇಲ್ಲಿ ನಾನು 3 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅದಾದ ಮೇಲೆ ನಾನು 4 ಅಥವಾ 3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ನಾನು ಗಾರ್ನಿಷಿಗೆ ಅಂತ ಹೇಳ್ಬಿಟ್ಟು ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆನೂ ಹಾಕ್ಕೋತಾ ಇದ್ದೀನಿ. ಇದಾದಮೇಲೆ 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣಿನ ರಸನೂ ಕೂಡ ಹಾಕ್ಕೋತಾ ಇದ್ದೀನಿ. ಮೊದಲಿಗೆ ನೀರು ಹಾಕ್ತೀರ ನಾವು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ನೀರನ್ನ ಹಾಕ್ಕೋಬೇಡಿ. ನೋಡಿ, ಈ ಹದಕ್ಕೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಚಿಕನ್ನ ತೊಗೊಂಡಿರುವಂತಹ ಚಿಕನ್ನ ಇದರಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಕಲಸಾದ್ಮೇಲೆ ಫ್ರಿಡ್ಜಲ್ಲಿ ಎತ್ತಿಡೋದ್ರಿಂದ ಒಂದೇ ಸರಿ ನನಗೆ ಬೇಕಾಗಿರುವಂತಹ ಕಂಟೈನರ್ಗೆ ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ನಾವು ಕಲಸಿರುವಂತಹ ಮಸಾಲೆ ಎಲ್ಲ ಚಿಕನ್ ಪೀಸಿಗೂ ಮ್ಯಾರಿನೇಟ್ ಆಗಬೇಕು. ಇವಾಗ ನಾನು ಇದನ್ನು ಫ್ರಿಡ್ಜಲ್ಲಿ ಎತ್ತಿಡ್ತಾ ಇದ್ದೀನಿ.
ಸೊ ಇವಾಗ ಚಿಕನ್ ಕಬಾಬ್ಗೆ ರೆಡಿ ಮಾಡಾಯಿತು. ನೆಕ್ಸ್ಟ್ ರೆಸಿಪಿ ಏನು? ಚಿಕನ್ ಕಬಾಬ್ ಇದ್ಮೇಲೆ ಚಿಕನ್ ಬಿರಿಯಾನಿ ಇರಲೇಬೇಕು. ಸೊ ಬಿರಿಯಾನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ನಾನೇನು ಏನೇನೆಲ್ಲ ಹಾಕ್ತೀನಿ ನೀವು ಕೂಡ ನೋಡ್ಕೊಳ್ಳಿ. ಸೊ ಇವಾಗ ಫ್ರೆಂಡ್ಸ್ ಚಿಕನ್ ಕಬಾಬ್ ಆಯಿತು. ಚಿಕನ್ ಕಬಾಬ್ ಇದ್ಮೇಲೆ ಚಿಕನ್ ಬಿರಿಯಾನಿ ಇರಲೇಬೇಕಲ್ವಾ? ಸೊ ಇವಾಗ ನಾನು ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ಕೋತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾನು ಬಿರಿಯಾನಿ ಮಾಡೋದಕ್ಕೆ ಆಲ್ರೆಡಿ ಅರ್ಧ kg ಅಕ್ಕಿನ ನೆನೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಅರ್ಧ kg chicken ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ ತೊಗೊಂಡಿದ್ದೀನಿ. ಹಚ್ಚಿರುವಂತಹ ಈರುಳ್ಳಿ, ಕ್ಯಾಪ್ಸಿಕಮ್, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಇದರಲ್ಲಿ ಕೊತ್ತಂಬರಿ, ಪುದೀನ ಮತ್ತು ಮೆಂತ್ಯ ಸೊಪ್ಪು, ಇದಿಷ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಸೊ ಇವಾಗ ಬನ್ನಿ ಮಸಾಲೆಗೆ ಏನು ಬೇಕು ಅದನ್ನು ಫಸ್ಟು ರೆಡಿ ಮಾಡ್ಕೊಂಬಿಡೋಣ. ಮಸಾಲೆಗೆ ನಾನಿಲ್ಲಿ 3 ಚಕ್ಕೆನ ಹಾಕೋತಾ ಇದ್ದೀನಿ, ಹಿಂಗೆ ಚಿಕ್ಕದಾಗಿ ಮಾಡಿಕೊಂಡು. ಒಂದು 4-5 ಲವಂಗ ಹಾಕೋತಾ ಇದ್ದೀನಿ, ಒಂದು 4-5 ಮೆಣಸು ಹಾಕೋತಾ ಇದ್ದೀನಿ, 2 ಏಲಕ್ಕಿ ಹಾಕೋತಾ ಇದ್ದೀನಿ, ಸ್ವಲ್ಪ ಸೊಂಪು ಹಾಕೋತಾ ಇದ್ದೀನಿ. ಇವಾಗ ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕೋತಾ ಇದ್ದೀನಿ. ಇಲ್ಲಿ ತೊಳೆದು ಇಟ್ಕೊಂಡಿರುವಂತಹ ಕೊತ್ತಂಬರಿ ಮತ್ತೆ ಪುದೀನವನ್ನು ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಇವಾಗ ಪೇಸ್ಟ್ ರೆಡಿ ಆಗಿದೆ. ನಾನಿಲ್ಲಿ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಇವಾಗ ಅದಕ್ಕೆ ಆಯಿಲ್ನ ಹಾಕೋತಾ ಇದ್ದೀನಿ. ಚಿಟ್ಟೆ ಕೋಳಿ ಪಾಪ ಅಂತಿದ್ದಾರೆ, ಬೇಡ ನಿಂಗೆ ಚಿಚ್ಚಿ. ಹಾ ಪಾಪನಾ? ಚಾಕಿ ಕೊಡ್ಬೇಕಾ ಅದಕ್ಕೆ? ಚಾಕಿ ಕೊಡೋ ಕಾಸು. ಆಯಿಲ್ನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕೊಳ್ಳಿ, ಬಿರಿಯಾನಿ ಚೆನ್ನಾಗಿ ಬರಬೇಕು ಅಂತಂದ್ರೆ. ಇವಾಗ ಮಸಾಲ ಐಟಮ್ಗಳನ್ನ ಹಾಕ್ತಾ ಇದ್ದೀನಿ. ಈರುಳ್ಳಿನ ಹಾಕ್ತಾ ಇದ್ದೀನಿ ಇವಾಗ. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಮರೂನ್ ಕಲರ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ನೋಡಿ ಮರೂನ್ ಕಲರ್ ಬಂದಿದೆ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾನು ಕ್ಯಾಪ್ಸಿಕಮ್ಮು ಮತ್ತೆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಇದೆರಡು ಫ್ರೈ ಆದ್ಮೇಲೆ ನಾನು ಹಚ್ಚಿಟ್ಕೊಂಡಿರುವಂತಹ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಟಿದೆ. ಇವಾಗ ನಾನು ಚಿಕನ್ ಆ್ಯಡ್ ಮಾಡ್ಕೊತೀನಿ. ತೊಳೆದು ಇಟ್ಟಿರುವಂತಹ ಅರ್ಧ ಕೆಜಿ ಚಿಕನ್ ನಾನು ಹಾಕೋತಾ ಇದ್ದೀನಿ. ಚಿಕನ್ ಹಾಕಿದ್ಮೇಲೆ ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ ಚೆನ್ನಾಗಿ ಬೆಂದು ನೀರು ಬಿಡೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು ಚಿಕನ್ನ. ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಚಿಕನ್ನು. ಇವಾಗ ನಾನು ಚಾಕು ಇದು ಮಾಡ್ತಾ ಇದ್ದೀನಿ. ಇದಾದ್ಮೇಲೆ ನಾನು ರುಬ್ಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕಾಗುತ್ತೆ. ಎಣ್ಣೆ ಬಿಟ್ಕೋಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಮಸಾಲೆ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಕುದಿಯೋದಿಕ್ಕೆ ಬಿಡೋಣ. ಅವಾಗ ಚಿಕನ್ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ, ಮಸಾಲೆಗಳು ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ. ಹಾಕಿರುವಂತಹ ಮಸಾಲೆ ಮತ್ತೆ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಸೋಸ್ಬಿಟ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬಿರಿಯಾನಿ ಮಾಡಬೇಕಾದ್ರೆ ನೆನೆಸಿಟ್ಟಾಗ ಅದ್ರ ಪ್ರಮಾಣ ಹೇಗಿರಬೇಕು ಅಂತಂದ್ರೆ, ನಾವು ನೆನೆಸಿಟ್ಟಾದ್ಮೇಲೆ ಅಕ್ಕಿ ಎಷ್ಟು ಹೆಚ್ಚಿರುತ್ತೋ ಅದರಷ್ಟೇ ನೀರನ್ನು ತಗೋಬೇಕಾಗುತ್ತೆ. ಜಾಸ್ತಿ ಹಾಕಿದ್ರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಅಕ್ಕಿ ಎಷ್ಟು ಹೆಚ್ಚಿದೆಯೋ ಅದಷ್ಟಕ್ಕೆ ನೀರನ್ನ, ಬಿಸಿ ನೀರನ್ನ ಹಾಕೊಳ್ತೀನಿ ನಾನು. ಇದು ಸ್ವಲ್ಪ 5 ನಿಮಿಷ ಲೋ ಫ್ಲೇಮಲ್ಲೇ ಮಸಾಲೆ ಜೊತೆ ಇರಲಿ. ಅವಾಗ ನಮಗೆ ಹಾಕಿರುವಂತಹ ಅಕ್ಕಿ ಕಲರು ಚೇಂಜ್ ಆಗುತ್ತೆ. ಆವಾಗ ನಾವು ನೀರನ್ನ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಅಕ್ಕಿ ಕಲರ್ ಚೇಂಜ್ ಆಗಿದೆ. ನಾನು ಇವಾಗ ಬಿಸಿ ನೀರನ್ನ ಹಾಕೊಳ್ತೀನಿ.
ಓನಮ್ಮ ನೋಡಿ, ಇವಾಗ ಫೈನಲ್ ಆಗಿ ನಿಮಗೆ ಉಪ್ಪು ಕಡಿಮೆ ಇದ್ರೆ ಅಥವಾ ಖಾರ ಕಡಿಮೆ ಇದ್ರೆ ಎರಡನ್ನೂ ನೋಡಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಒಂದು ವಿಷಲ್ ಬಂದರೆ ಅಲ್ಲಿಗೆ ಬಿರಿಯಾನಿ ರೆಡಿ ಆಗಿರುತ್ತೆ. ಇವಾಗ ಇಲ್ಲಿ ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ ಸ್ವೀಟ್ ಅಂಡ್ ಸಾಲ್ಟ್ ಸೋಡಾನ ಮನೇಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ 2 ಗ್ಲಾಸ್ ನೀರನ್ನು ನಾನು ಹಾಕೊಳ್ತಾ ಇದ್ದೀನಿ. ಒಂದ್ಸಲಿ ಇದನ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಕುಡಿತಾನೆ ಇರ್ಬೇಕಂತ ಅನ್ಸುತ್ತೆ. ಇಲ್ಲಿ ಒಂದು 5 ಸ್ಪೂನ್ ನಾನು ಸಕ್ಕರೆನ ಹಾಕ್ಕೋತೀನಿ. ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂತೀನಿ. ಒಂದು ನಿಂಬೆಹಣ್ಣಿನ ರಸವನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗೆ ಡೈಜೆಸ್ಟ್ ಚೆನ್ನಾಗಿ ಆಗುತ್ತೆ ನಾನ್ ವೆಜ್ ತಿಂದಾದ್ಮೇಲೆ ಅಂತ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಚಿಟಿಕೆ ಅಡುಗೆ ಸೋಡಾವನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಸಕ್ಕರೆ ಕರ್ಗೋವರೆಗೂ. ಹಾಗೆ ನಾನು ಇಲ್ಲಿ 2 ಐಸ್ ಕ್ಯೂಬನ್ನು ಹಾಕೋತಾ ಇದ್ದೀನಿ. ನೀವು ಐಸ್ ಕ್ಯೂಬ್ ಬೇಡ ಅಂತಂದರೆ ಮಾಡಿ ಆದಮೇಲೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಸೇಮ್ ನಿಮಗೆ ಹೋಟೆಲಲ್ಲಿ ಸಿಗುವಂತಹ ಸ್ವೀಟ್ ಅಂಡ್ ಸಾಲ್ಟ್ ಅದೇ ಟೇಸ್ಟ್ ಸಿಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಎಲ್ಲ ರೆಸಿಪೀಸು ರೆಡಿಯಾಗಿದೆ. ಇವಾಗ ಡೆಕೋರೇಷನ್ ಮಾಡೋಣ ಬನ್ನಿ. ಅದಕ್ಕೆ ನಾನು ಏನೇನು ಯೂಸ್ ಮಾಡ್ತಿದ್ದೀನಿ ತೋರಿಸ್ತೀನಿ. ನಾನಿಲ್ಲಿ ಒಂದು 5-6 ಕ್ಯಾಂಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಮನೇಲೇ ಇದ್ದಂತಹ ಈ ಥರ ಲೀಫ್ದು ಇತ್ತು, ಪ್ಲಾಸ್ಟಿಕ್ ಇದು. ಆಮೇಲೆ ಈ ಥರದೊಂದು ನೆಟ್ಟು, ಇದು ಕೂಡ ಮನೆಯಲ್ಲೇ ಇತ್ತು. ಇದನ್ನು ಯೂಸ್ ಮಾಡಿ ನಾನು ಡೆಕೋರೇಷನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹೇಗಿದೆ? ಡೆಕೋರೇಷನ್ ಚೆನ್ನಾಗಿಯಾ? ಇಷ್ಟ ಆಯ್ತಾ? ಹ್ಯಾಪಿ. ಅಮ್ಮ ಡೆಕೋರೇಷನ್ ಹೇಗೆ ಮಾಡಿದೆ? ಹೌದಾ? ಸೊ ಫ್ರೆಂಡ್ಸ್, ಫೈನಲಿ ಈ ರೀತಿ ಸಿಂಪಲ್ಲಾಗೆ ಡೆಕೋರೇಷನ್ ಮಾಡಿದ್ದೀನಿ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ. ಸೊ ಕತ್ಲೆ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಅರೌಂಡ್ 6 ಓ ಕ್ಲಾಕ್ ಆಗಿದೆ. ಸೊ ಲೈಟ್ಸ್ ಎಲ್ಲ ಆಫ್ ಮಾಡಿ ಕ್ಯಾಂಡಲ್ ಹಚ್ಚಿದ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಬನ್ನಿ, ಅಷ್ಟರಲ್ಲಿ ನಾನು ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ಸೊ ಫೈನಲಿ ನಾನು ಚಿಟ್ಟೆ ರೆಡಿ ಆಗಿದ್ದೀವಿ. ಅವ್ರ ಪಪ್ಪಂಗೆ ವೆಯ್ಟಿಂಗ್. ಚಿಟ್ಟೆ, ಹೇಗನ್ಸ್ತಿದೆ?
ಅಂಗಿ.
ಹಾಂ.
ಅಂಗಿ.
ಚೆನ್ನಾಗಿದ್ಯಾ? ಹಾಂ.
ಅಂಗಿ.
ಹಾಂ.
ಅಂಗಿ.
ಏನು ಮಾಡ್ತಿದ್ದೀವಿ ಇವತ್ತು ನಾವು?
ಅಪ್ಪಿ.
ಹ್ಯಾಪಿ ಮಾಡ್ತಿದ್ದೀವಾ? ಯಾರ್ದು?
ಅಮ್ಮನು.
ಅಮ್ಮಂದು.
ಅಪ್ಪದು.
ಅಪ್ಪ ಅಮ್ಮಂದು ಇಬ್ರದ್ದು ಹ್ಯಾಪಿ ಮಾಡ್ತಿದ್ದಾಳಂತೆ. ಹಾಂ, ಕೇಕ್ ಕಟ್ ಮಾಡ್ತೀಯಾ? ಏನು ಮಾಡಿದ್ದೀವಿ ಸ್ಪೆಷಲ್ ಇವತ್ತು?
ಅಪ್ಪು.
ಹಾಂ, ಏನು ಮಾಡಿದ್ದೀವಿ? ಚಿಚಿ.
ಚಿ.
ಚಿಚಿ. ಓಕೆ, ಬಾಯ್ ಮಾಡು.
ಬಾಯ್ ತಾತ.
ಹ್ಞೂ ಹ್ಞೂ ಬಾಯ್.
ಬಾಯ್.
ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. We are so excited.
ಅಮ್ಮ.
ಹ್ಞೂ.
ಫೈನಲಿ ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ಮೆಂಟ್ಸ್ ಆಗಿದೆ. ಇದ್ರ ಹಿಂದೆ ಮೂನ್ ಲೈಟ್ ಇಟ್ಟಿರೋದ್ರಿಂದ ಆ ಫಿಶ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಈ ರೀತಿಯಾಗಿ ನಾನು ಒಂದು ಮನೆಯಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡಿದ್ದೀನಿ. ನಾನಿಲ್ಲಿ ಮಾಡಿರುವಂತಹ ರೆಸಿಪಿ ಬಂದು ಬಿರಿಯಾನಿ ಮಾಡ್ಕೊಂಡಿದ್ದೀನಿ, ಕಬಾಬ್ ಮಾಡ್ಕೊಂಡಿದ್ದೀನಿ, ಹಾಗೆ ಜ್ಯೂಸ್ ಕೂಡ ಇಟ್ಕೊಂಡಿದ್ದೀನಿ, ನೀರು ಕೂಡ ಇಟ್ಕೊಂಡಿದ್ದೀನಿ, ಮೊಸರು ಬಜ್ಜಿ, ಪ್ಲೇಟ್ಸು, ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ, ಚಿಟ್ಟೆಗೂ ಕೂಡ ಒಂದು ಪ್ಲೇಟ್ಸ್ನ ಇಟ್ಟಿದ್ದೀವಿ. ಈ ರೀತಿಯಾಗಿ ನಾವು ಆ ಒಂದು ದಿನದ ಮೂಮೆಂಟ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಅಡುಗೆ ಮಾಡೋಕ್ಕೆ ಬರ್ದೇ ಇರೋರು ಹೋಟೆಲ್ಗೆ ಹೋಗಿ ಈ ರೀತಿ ಒಂದು ಮೂಮೆಂಟ್ನ ಎಂಜಾಯ್ ಮಾಡೋದು ಓಕೆ. ಬಟ್ ನಮಗೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬಂದಾಗ ಮನೆಯಲ್ಲೇ ನಾವು ಈ ರೀತಿಯಾದಂಥ ಒಂದು ಸುಂದರವಾದ ಕ್ಷಣಗಳನ್ನ ನಾವೇ ಸೃಷ್ಟಿ ಮಾಡ್ಕೋಬಹುದು. ಚಿಟ್ಟೆ ಅಂತೂ ಊಟ ಮಾಡೋದಕ್ಕಿಂತ ಜಾಸ್ತಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಇದು ಮಾಡಿಕೊಂಡು ಫುಲ್ಲು ಆಟ ಆಡ್ತಾಯಿದ್ಲು. ಅವಳು ಅಷ್ಟೇ ಊಟ ಸ್ವಲ್ಪ ಮಾಡಿದ್ಲು, ಬಟ್ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ನಾವು ಅಷ್ಟೇ ನಮಗೆ ಸಿಕ್ಕಿರುವಂತಹ ಟೈಮನ್ನು ನಾವು ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಕೊಂಡ್ವಿ. ಈ ಒಂದು ಮೂಮೆಂಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿ ನೀವು ಕೂಡ ಇರುವಂಥ ಟೈಮಲ್ಲೇ ಮನೆಯಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ ಇರ್ಬೋದು, ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತಲೇ ಅಲ್ಲ, ನಮ್ಮನ್ನು ನಾವು ಖುಷಿಯಾಗಿಟ್ಕೊಳ್ಳೋದಕ್ಕೆ, ನಮ್ಮ ಸುತ್ತಮುತ್ತಲಿನ ವಾತಾವರಣನ ಖುಷಿಯಾಗಿಟ್ಕೊಳ್ಳೋದಕ್ಕೆ, ನಮ್ಮವ್ರನ್ನ ನಾವು ಪ್ರೀತಿಸೋರನ್ನ ಖುಷಿಯಾಗಿಟ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೋ ಅದನ್ನು ನಾವು ಮಾಡಬೇಕಾಗುತ್ತೆ. ಅದರಿಂದ ಒಂದು ಬಾಂಡಿಂಗ್ ಕೂಡ ಚೆನ್ನಾಗಿರುತ್ತೆ, ಒಂದು ಎನ್ವೈರ್ನ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿಯೋದಿರುತ್ತೆ. ಹಾಗಾಗಿ ನಾವು ಅವ್ರಿಗೆ ಮಾದರಿ ಆಗಿರುವಂತೆ ಇರಬೇಕಾಗುತ್ತೆ. ನಾನಂತೂ ಇವತ್ತಿನ ಊಟನ ಇರ್ಬೋದು ಅಥವಾ ಒಂದು ಅಟ್ಮಾಸ್ಫಿಯರ್ನ ತುಂಬ ಚೆನ್ನಾಗಿ ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಚಿಟ್ಟೆ ಎಂಜಾಯ್ ಮಾಡಿದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you for watching friends. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.